ಭೀಮನಂಗ ಬಸಲಿ ಇತ್ತು ರಾಯನ
ಪಡೆಯ
ಭೀಮನಂಗ ಬಸಲಿ ಇತ್ತು ರಾಯನ ತೊಡೆಯ, ಭೀಮನಂಗ ಬಸಲಿ ಇತ್ತು ರಾಯನ ತೊಡೆಯ,
ರಾಯ
ತೊಡೆಯ ಸಿಡಿತದ ಹದನರ ಅಡಿಯ, ರಾಯನ ತೊಡೆಯ ಸಿಡಿತದ ಹದನರ ಅಡಿಯ. ನಮ್ಮೋಡ್ಯಾಗ ನಿನ್ನಷ್ಟು ಚಂದ್ಯಾರಿಲ್ಲ, ನಮ್ಮೋಡ್ಯಾಗ ನಿನ್ನಷ್ಟು
ಚಂದ್ಯಾರಿಲ್ಲ.
ಗೆಳತಿ ನಿನ್ನ ಸೆಟ್ಟ ಮೂಗಿನ ತುದಿಯ ಮ್ಯಾಲ, ಹುಡುಗಿ ನಿನ್ನ ಸೆಟ್ಟ ಮೂಗಿನ ತುದಿಯ ಮ್ಯಾಲ.
ಹೊರಬರ ಕೊಡೆಯ ಸಂಗೊಳ್ಳಿ ಹೊರಬರ ಕೊಡೆಯ, ಕೊರಬರ ಕೊಡೆಯ ಬಿಡ್ತಾರೆ ಬೆಂಕಿಯ ಕೆರೆಯ, ಕೊರಬರ ಕೊಡೆಯ ಬಿಡ್ತಾರೆ ಬೆಂಕಿಯ ಕೆರೆಯ.
ಏ ರಕ್ತ ಮಾನ್ಯದ ಹೊಲಕ್ಕ ರೋಗಣರು ಬರಮಣ್ಣ ಒಡೆಯ, ಬರಮಣ್ಣ ಕೆಂಚವನ ಒಡಲೋಳು ಜನ್ಸದ
ಹಾಳ ಮಟ್ಟ ಮಿಡಿಯ
ರಕ್ತ ಮಾನ್ಯದ ಹೊಲಕ್ಕ ರೋಗಣರು ಬರಮಣ್ಣ
ಹೊರಮನ ಒಡೆಯ
ಬರಮಣ್ಣ ಕೆಂಚವನ ಒಡಲೋಳು ಜನ್ಸದ
ಹಾಳ ಮಟ್ಟ ಮಿಡಿಯ.
ರಾಯಣ್ಣನ ತಲೆ ಮ್ಯಾಲ
ಬಂಗಾರ ಜಡಿಯ
ರಾಯಣ್ಣನ
ತಲೆ ಮ್ಯಾಲ ಗೊಂಗರ ಜಡೆಯ,
ನನ್ನಣ್ಣನ ತಲೆ ಮ್ಯಾಲ
ಬಂಗಾರ ಜಡಿಯ
ಗುಂಗರ ಜಡಿಯ ಬಿಷ್ಟಮ್ಗ ಬಿಟ್ಟಾರ ಮುಡಿಯ, ಗುಂಗರ ಜಡಿಯ ಬಿಷ್ಟಮ್ಗ ಬಿಟ್ಟಾರ ಮುಡಿಯ.
ಕೊರಬರ ಕೊಡೆಯ ಕೊರಬರ ಕೊಡೆಯ, ಕೊರಬರ ಕೊಡೆಯ ಬಿಡ್ತಾರೆ ಬೆಂಕಿಯ ಕೆರೆ, ಕೊರಬರ ಕೊಡೆಯ ಬಿಡ್ತಾರೆ ಬೆಂಕಿಯ ಕೆರೆ.
ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಡಿಯ, ಕುಲಕರ್ಣಿ ಬಾಯಣ್ಣ ಕೂತಂತ್ರ ತಪ್ಪಲಿಲ್ಲ ನಡಿಯ.
ಮಾಡಿರೋ
ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ
ಗಡಿಯ
ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರು ತಪ್ಪಲಿಲ್ಲ.
ಗಡಿಯ
ಕೆಂಚವ್ವನ ತಲೆ ಮೇಲೆ ಹೊಸರ ಕಲ್ಲಿನ ಪಡಿಯ,
ಕೆಂಚವ್ವನ ತಲೆ ಮೇಲೆ ಹೊತ್ತಲ ಕಲ್ಲಿನ ಪಡೆಯ.
ಕೆಂಚವ್ವನ ಡುಮ್ಮೇಲೆ ಹೊಸರ ಕಲ್ಲಿನ
ಪಡಿಯ
ಕಲ್ಲಿನ ಪಡಿಯ ಬಿಡ್ಸನ ಬಸವಣಿ ಒಡಿಯ, ಕಲ್ಲಿನ ಪಡಿಯ ಬಿಡ್ಸನ ಬಸವಣಿ ಒಡಿಯ.
ಕುರುಬರ ಕೊಡೆಯ, ಕುರುಬರ ಕೊಡೆಯ, ಕುರುಬರ ಕೊಡೆಯ ಬಿಡ್ತಾರೆ ಬೆಂಕಿಯ ಕೆರೆಯ. ಕುರುಬರ ಕೊಡೆಯ ಬಿಡ್ತಾರೆ ಬೆಂಕಿಯ ಕೆರೆಯ.
ನಾ ಎಲ್ಲ ಹತ್ತತ್ತು ಬರ್ಬೇಕಿತ್ತು, ವಯರ್ ಕಡಿಮೆ ಅದ.
ಬಾರಿ ತಟಕೆ ಮಾಡಿದ್ರಿ.
ಈ ಬಾಯಿ ಬಿಡೋದು ಹಾಡಾದ್ರೆ ಹಾ
ಅಣ್ಣ ಬಾಯಾಗಟ್ರ ಆಡ್ಬೇಕ ಹೆಂಗ?
ವಯರ್
ಏ ಹಾಡ್ಬೇಡ್ರಿ ಅಟ್ಟೆ ಹಿಡ್ಕೊ.
ಆ ಮಾಡ್ಬೇಕೇನು?
ಹೌದಾ? ಅದಕ್ಕೆ ಹೇಳ್ತಾರ ಒಂದ್ ಮಾತ, ನಾವು ಸಾಕಿರ್ತಕ್ಕಂಥ ಟಗರಿನಲ್ಲಿ ಹಿಂದಕ್ಕೆ ಸರ್ದ ಮುಂದಕ್ಕೆ ಗುದ್ದುವಂತ ಶಕ್ತಿ ಐತಿ.
ಹೌದು
ಟಗರ್ ಗುದ್ದಾಕಿಂತ ಮೊದಲು ಹಿಂದಕ್ಕೆ ಸರಿತದ ಅದು.
ಹೌದು,
ನಾವು ಸಾಕಿರ್ತಕ್ಕಂಥ ಟಗರಿನಲ್ಲಿ ಹಿಂದಕ್ಕೆ ಸರ್ದ ಮುಂದಕ್ಕೆ ಗುದ್ದುವಂತ ಶಕ್ತಿ ಐತಿ.
ಐತಿ.
ಆ ಟಗರ್ ಸಾಕದವ್ರ ಬಲ್ಯಕ್ಕ ಹಾಲಿನಂತ ಗುಣ ಐತಿ.
ಹೌದು ಹೌದಪ್ಪ,
ಆ ಇಲ್ಲೆಲ್ಲಾ ಕೂಡಿರ್ತಕ್ಕಂತ ಗುರು ಹಿರಿಯರ ಹುಡುಗರು ಹೃದಯದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನ ಐತಿ ಅಮರಣ್ಣ.
ಹೌದಾ?
ಹಂಗ ಕೆಲಸ ಮಾಡ್ಯಾರ ಅವರು.
ಹಾ ಮಾಡ್ಯಾರಪ್ಪ.
ಏನ್ ಮಾಡಿದ್ರ ಕೆಲ್ಸ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಹುಟ್ಟಿದ ದಿವಸ
ಹೋ ಹುಟ್ಟಿದ ದಿವಸ
ಆಗಸ್ಟ್ ಪಂದ್ರ ಆಯ್ತು.
ಹೌದು, ನಾಳೆಗೆ ಇಲ್ಲಪ್ಪ, ಇವತ್ತೇ ಹನ್ನೆರಡು ಆಗ್ಯದಪ್ಪ ಟೈಮ್.
ಇಂಡಿಪೆಂಡೆನ್ಸ್ ಡೇ ಅಂತಾರ ನಾಳೆಗೆ.
ಹತ್ತು ಹೊಂಟ್ರಿ.
ಹಾ
ಇವತ್ತೇ ಐತಿ, ಈಗ ಚಾಲನೆ ಆಯ್ತು.
ಹೌದು,
ಈಗ ಹುಟ್ಟಿದ ದಿವಸ ಆಗಸ್ಟ್ ಪಂದ್ರ ಆಯ್ತು, ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಆಯ್ತು. ಹೌದಾ?
ಇವೆರಡು ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸಲ್ಯೂಟ್ ಹೊಡಿತಾರ.
ಹೆಂಗಪ್ಪ? ಹೌದಾ?
ಅಂತ ದಿವಸ ನನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ ಸಿಕ್ಕಾದ.
ಹೌದು ಹೌದು.
ಅದಕ್ಕೆ ಒಂದು ಮಾತ, ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಏನು? ಕೂಸು ಕೂಸ.
ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದೊಳಗ ನಕ್ಕಂಗ ಕೂಸ. ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಹೌದು
ಅರಕೆರೆ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ. ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದು.
ಅಂತ ಮಾತ್ರಪ್ಪ ಇವು.
ಅದಕ್ಕಿರ್ಲಿ. ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಡಿಯ. ಕುಲಕರ್ಣಿ ಬಾಳನ ಕುತಂತ್ರ ಮಾಡಿದ
ನಡಿಯ.
ಕೆಂಚವ್ವನ ತಲೆ ಮೇಲೆ ಹೊರಸ್ಯಾರ ಕಲ್ಲಿನ ಪಡಿಯ.
ಕೆಟ್ಟವಳ ತಲೆಮೇಲೆ ಹೊತ್ತಿನ ಕಾಲಿನ ಪಡೆಯ.
ನನ್ನವ್ವನ ತಲೆ ಮೇಲೆ ಹೊರಸ್ಯಾರ
ಪಡಿಯ.
ಕಲ್ಲಿನ ಪಡಿಯ ಬಿಡ್ತಾನ ಬಸವನಿ ಒಡೆಯ. ಆಹಾ, ಕಲ್ಲಿನ ಪಡಿಯ ಬಿಡ್ತಾನ ಬಸವನಿ ಒಡೆಯ.
ಕೊರುಬಲ ಕೊಡೆಯ, ಕೊರುಬಲ ಕೊಡೆಯ, ಕೊರುಬಲ ಕೊಡೆಯ, ಬಿಡ್ತಾರೆ ಬೆಂಕಿಯ ಕೆಡೆಯ. ಕೊರುಬಲ ಕೊಡೆಯ, ಬಿಡ್ತಾರೆ ಬೆಂಕಿಯ ಕೆಡೆಯ.
ನಮ್ಮೋಡಗ ನಿನ್ನಷ್ಟು
ಯಾರಿಲ್ಲ.
ನಮ್ಮೋಡಗ ನಿನ್ನಷ್ಟು
ಯಾರಿಲ್ಲ.
ಹುಡುಗಿ ನಿನ್ನ ಸಿಟ್ಟ ಮುಗಿನ ತೊಲಿಯ ಮ್ಯಾಲ. ಏ ಹುಡುಗಿ ನಿನ್ನ ಸಿಟ್ಟ ಮುಗಿನ ತೊಲಿಯ ಮ್ಯಾಲ.
ಕೊರುಬಲ ಕೊಡೆಯ, ಕೊರುಬಲ ಕೊಡೆಯ, ಕೊರುಬಲ ಕೊಡೆಯ, ಬಿಡ್ತಾರೆ ಬೆಂಕಿಯ ಕೆಡೆಯ. ಕೊರುಬಲ ಕೊಡೆಯ, ಬಿಡ್ತಾರೆ ಬೆಂಕಿಯ ಕೆಡೆಯ.
ಏ ಹೆಬ್ಬುಲಿ ರಾಯಣ್ಣ ಹೆದರ ನಿನ್ನ ಆಗಿ ಹೋದ ರಡಿಯ. ತಂಗೆತ ತಿಳದು
ತಾಳಿ ಕೈಯಲು ಆಯಿತಪ್ಪ ತಡಿಯ.
ಹೆಬ್ಬುಲಿ ರಾಯಣ್ಣ ಹೆದರ ನಿನ್ನ ಆಗಿ ಹೋದ ರಡಿಯ. ತಂಗೆತ ಕೇಳದು ತಾಳಿ ಕೈಯನ ಆಗುತ್ತಪ್ಪ ತಡಿಯ.
ನಿಮಗ
ನಿನ್ನ ಗಂಡನ ಬುದ್ಧಿ ಹೇಳ ನನ್ನ ಮತ ಕಡಿಯ.
ನಿನ್ನ ಗಂಡಗೆ ಬಂದೆ ನನ್ನ ಮತ್ತೆ ಕಡಿಯ.
ನಿನ್ನ ಗಂಡನ ಬುದ್ಧಿ ಹೇಳ ನನ್ನ ಮತ ಕಡಿಯ. ನನ್ನ ಮತ ಕಡಿಯ ಮತ ಮಾಡ್ತೀನಿ ಪುಡಿ ಪುಡಿಯ. ನನ್ನ ಮತ ಕಡಿಯ ಮತ ಮಾಡ್ತೀನಿ ಪುಡಿ ಪುಡಿಯ.
ಕೊಡೆಯ ಕೊಡುಬರ ಕೊಡೆಯ ಕೊಡುಬರ ಕೊಡೆಯ ಬಿಡ್ತಾರ ಬೆಂಕಿಯ ಕಡೆಯ ಕೊಡುಬರ ಕೊಡೆಯ ಬಿಡ್ತಾರ ಬೆಂಕಿಯ ಕಡೆಯ.
ಏ ಬೀಡಿ ಕಚೇರಿಗೆ ಬೆಂಕಿ ಹಚ್ಚಿ ಹಾರ್ಸನ ಹುಡಿಯ, ಎದುರಿಗೆ ಬಂದವ್ರಿಗೆ ಬೆದರಿಸಿ ಬಿಡ್ತಿದ ನಮಗೆ ಒಡಿಯ. ಏ ಬೀಡಿ ಕಚೇರಿಗೆ ಬೆಂಕಿ ಹಚ್ಚಿ ಹಾರ್ಸನ ಹುಡಿಯ, ಎದುರಿಗೆ ಬಂದವ್ರಿಗೆ ಬೆದರಿಸಿ ಬಿಡ್ತಿದ ನಮಗೆ ಒಡಿಯ.
ಭೀಮಾನಂಗ
ಭೀಮನಂಗ ಬಸಲಿ ಇತ್ತು ರಾಯನ
ಪಡೆಯ
ದೇವನಾಗ ಬದಲೆ ರಾಯಣ ಕೊಡೆಯ
ಭೀಮನಂಗ ಬಸಲಿ ಇತ್ತು ರಾಯನ ತೊಡೆಯ, ರಾಯನ ತೊಡೆಯ ಸಿಡಿತದ ಹದನರ ಅಡಿಯ, ರಾಯನ ತೊಡೆಯ ಸಿಡಿತದ ಹದನರ ಅಡಿಯ.
ಕೊಡುಬರ ಕೊಡೆಯ ಕೊಡುಬರ ಕೊಡೆಯ ಕೊಡುಬರ ಕೊಡೆಯ ಬಿಟ್ಟರು ಬೆಂಕಿಯ ಕಡೆಯ ಕೊಡುಬರ ಕೊಡೆಯ ಬಿಟ್ಟರು ಬೆಂಕಿಯ ಕಡೆಯ.
ಏ ಅಫ್ಜಲಪುರದಾಗ ಕ್ರಾಂತಿವೀರ ಸಂಗೊಳ್ಳಿ ಅಂದ್ರೆ ಇವ್ರು ರಾಯಣ್ಣ ಅಂದ್ರೆ ಸಾಮಾನ್ಯ ಇದ್ದಿದ್ದಿಲ್ಲ.
ಇವ ಹೆಂಗಿದ್ದಪ್ಪ?
ವೀರ ಇದ್ದ, ಶೂರ ಇದ್ದ, ಧೀರ ಇದ್ದ, ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹಾ ಹೌದು.
ಕಿತ್ತೂರ ಸಂಸ್ಥಾನದ ಮ್ಯಾಲ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಯುದ್ಧ ಹೋಯ್ತು.
ಆ ಯುದ್ಧದಾಗ ನಮಗ್ ಸೋಲಾಯ್ತು, ನಮ್ಮವ್ರು ಸೋತ್ರು.
ಹೌದು. ಸೋತ್ರು.
ಸೋತ ಕೂಡಲೇನೆ ಚೆನ್ನಮ್ಮ ತಾಯಿಗೆ ಹಿಡಿದು ಶರಮನಿ ಒಳಗ ಹಾಕಿದ್ರು.
ಹೌದು.
ರಾಯಣ್ಣ ಸಾಧನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ ಚೆನ್ನಮ್ಮ ತಾಯಿಗೆ.
ಯಾರಿಗೆ? ಹೌದು.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹಾ
ಅವನ ಬಲ್ಯಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಬರ್ಲಿಕ್ಕತ್ತು.
ರಾಯಣ್ಣ ಸೈನಿಕರ ಸಲುವಾಗಿ ಮನಿ ಮನಿ ತಿರ್ಗಾಳಕತ್ತ, ಊರೂರು ತಿರ್ಗಾಳಕತ್ತ.
ಹಾ
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ರೊಟ್ಟಿ ಕೊಡ್ತಿದ್ರು, ಯಾರು ಕಂಬಳಿ ಕೊಡ್ತಿದ್ರು.
ಹೌದು ಹೌದು ಕುಡ್ತಿದ್ರಪ್ಪ. ಯಾರು ಕ್ಯಾಮಿ ಕೊಟ್ಟಿಲ್ಲ ಅಲ್ಲಿ.
ಕಂಬಳಿ ಕೊಡ್ತಿದ್ರು.
ಹಾ
ರಾಯಣ್ಣ ಎಲ್ಲಾ ತಗೊಂಡು ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಹೌದಪ್ಪ ಹೌದು.
ಒಂದ್ ದಿವಸ ಒಬ್ರು ಮನಿ ಮುಂದೆ ನಿಂತ, ಒಬ್ಬಕ್ಕೆ ತಾಯಿ ಕುಂಟ ಮಗನಿಗೆ ತಂದ ಅವನ ಕೈಯಾಗ ಕೊಟ್ಲು.
ನಿಂತ ಹೌದು.
ಅವಾಗ ರಾಯಣ್ಣ ತಾನ, ಯವ್ವಾ, ಯಾರು ರಾಗಿ ಕೊಟ್ಟಾರ, ಜೋಳ ಕೊಟ್ಟಾರ, ಪಲ್ಯ ಕೊಟ್ಟಾರ, ರೊಟ್ಟಿ ಕೊಟ್ಟಾರ, ಕಂಬಳಿ ಕೊಟ್ಟಾರ,
ಏನಂದ? ಇವ ಹೌದು.
ನೀ ಯಾಕೆ ನಿನ್ನ ಕುಂಟ ಮಗನಿಗೆ ಕೊಡ್ಲಕತ್ತಿ ತಾಯಿ?
ಹಾ
ಈ ಮಗನಿಗೆ ಹೊತ್ಕೊಂಡು ನಾ ಹೆಂಗ ತಿರ್ಗಾಳಂದ್ರ ರಾಯಣ್ಣ.
ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ನನ್ನ ಮಗನಿಗೆ ನಿನಗ ಹೊತ್ಕೊಂಡು ತಿರ್ಗಾಡಕ ಕೊಟ್ಲಕತ್ತಿಲ್ಲೋ, ಯಾಕೆ ಕೊಡ್ಲಕತ್ತೀನಿ?
ಯಾನ್ ಹೇಳಿದ್ಲು? ರಾಯಣ್ಣ ಹಾ ಹಾ ಯಾಕ?
ಮುಂದ ನಿನ್ನ ಸೈನ್ಯ ಬಲ ಆಗ್ತದ.
ಆಕದ
ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೋತಿ.
ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಬಲ್ಯಕ್ಕ ಸಾಮಾನ್ಯಗಳದಾವ.
ಹೌದು.
ಬಂದೂಕದವ, ಗುಂಡುಗಳದಾವ, ಮದ್ದುಗಳದಾವ.
ಅದಾವ ಅದಾವ.
ರಾಯಣ್ಣ, ನೀ ಮರವಿಗೆ ಬಿದ್ದು ಬಿದ್ದು ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳ್ಬೇಡ್ದ ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ, ತಗೊಂಡ್ ಹೋಗ್ ರಾಯಣ್ಣ ಅಂದ್ರ.
ಹಾ ಹ್ಮ್ ಹೌದಾ? ಎಂತ ಅಭಿಮಾನ್ರಿ ತಾಯಿದು.
ನೀನು ಜಾತಿ ಗಡ್ಡೆ ಸೀಮಿತ ಅಲ್ಲ, ನಿನ್ನ ಮನೆತನ ಗಡ್ಡೆ ಸೀಮಿತ ಅಲ್ಲ, ಈ ಸಂಸ್ಥಾನದೊಳಗ ಎಲ್ಲಾ ಜಾತಿ ಮಂದಿ ಅದ.
ಅಲ್ಲ ಅಲ್ಲ, ಹಾ ಅದ
ಅವ್ರ ಸಲುವಾಗಿ ಹೋರಾಟ ಮಾಡಕತ್ತಿದ್ದ ಮಗನ ನಿನ್ನಂತ ಮಗ ಉಳಿಬೇಕು ಕರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗ್ ರಾಯಣ್ಣ ಅಂದ್ರ.
ಹಾ
ಎಂತ ಅಭಿಮಾನ ರಾಯಣ್ಣ ಅಂದ್ರ.
ಹೌದಾ? ಅಂತ ರಾಯಣಿಗೆ ನಮ್ಮವ್ರು ನಮಗ್ ಮೋಸ ಮಾಡ್ಯಾರಪ್ಪ.
ಇರ್ಲಿ, ಅದಕ್ಕೊಂದು ಮಾತದ.
ಹ್ಮ್ ಏನ್ ಮಾತಾ?
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹ್ಮ್
ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ ಅಮರಣ್ಣ.
ಹೌದಾ?
ಅವ್ರ ಹಂಗ ಕೆಲಸ ಮಾಡ್ಯಾರ ಅವ್ರು.
ಹೌದು, ಕೆಲಸ ಮಾಡಲಿ ಹೆಂಗ್ ಕೂಗ್ ಬರ್ಲತ್ತವಪ್ಪ.
ಬಂಡ ಬಿಡಿಸರ ರೋಂಡ ಕಡದು ಮುರುದನ ಹೆಡಿಯ, ಹಗ್ಗಕ್ಕಾಗಿ ಹರ್ಕೊಳ್ಳುತ್ತಿರುವನು ಮಾಡುವ ಎಡಿಯ. ಏ ಬಂಡ ಬಿಡಿಸ್ಯಾರ ರೋಂಡ ಕಡದು ಮುರುದನ ಹೆಡಿಯ, ಹಗ್ಗಕ್ಕಾಗಿ ಹರ್ಕೊಳ್ಳುತ್ತಿರುವನು ಮಾಡುವ ಎಡಿಯ. ಒಂದೇ ಏಟಿಗೆ ಕೊಂದ ಬಿಡ್ತದ ಹಾಕಿ ಹಾಕಿ ತಿಳಿಯ,
ಒಂದೇ ಕೊಂದ ಬಿಡ್ತೀವಿ ಹಾಕಿ ಹಾಕಿ ತಿಡಿಯ.
ಒಂದೇ ಏಟಿಗೆ ಕೊಂದ ಬಿಡ್ತದ
ಹಾಕಿ ಹಾಕಿ ತಿಳಿಯ
ಹಾಕಿ ಹಾಕಿ ತಿಳಿಯ, ಮುತ್ತ ಮುಟ್ಟಲಿಲ್ಲ ದಡಿಯ. ಹಾಕಿ ಹಾಕಿ ತಿಳಿಯ, ಮುತ್ತ ಮುಟ್ಟಲಿಲ್ಲ ದಡಿಯ.
ಕೊಲಬರ ಕೊಡಿಯ, ಕೊಲಬರ ಕೊಡಿಯ, ಕೊಲಬರ ಕೊಡಿಯ ಬಿಡ್ತೇವೆ ಬೆಂಕಿಯ ಕೆರೆಯ. ಕೊಲಬರ ಕೊಡಿಯ ಬಿಡ್ತೇವೆ ಬೆಂಕಿಯ ಕೆರೆಯ.
ಏ ಅಫಜಲಪುರದಾಗ ಚಂದ ಕರ್ಸರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟದ ಭಕ್ತರ ಹಿಡ್ತಾರ ಮುತ್ತಿನ ಕೊಡಿಯ. ಏ ಯಾತ್ನೂರ ಊರಾಗ ಚಂದ ಕರ್ಸರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟದ ಭಕ್ತರು
ಹೇಳ್ತಾರ ಬೆಳ್ಳಿಯ ಕೊಡಿಯ.
ಅರಟಾಳ ಕಲ್ಮೆಸಲ್ಕಾಯಿ ಹೊಸ ಹೊಸ ನುಡಿಯ,
ಕಲ್ಮೇತ ಮತ್ತಲ ಕೈ ಹೊತ್ತು ಹೊತ್ತು ನೋಡಿಯ.
ಅರಟಾಳ ಕಲ್ಮೆಸಲ್ಕಾಯಿ
ಹೊಸ ಹೊಸ ನುಡಿಯ
ಹೊಸ ಹೊಸ ನುಡಿಯ, ಹಾಡಿ ಜೈವೇರಿ ಹೊಡಿಯ. ಹೊಸ ಹೊಸ ನುಡಿಯ ಹಾಡಿ ಜಗದಾಗ ಹೊಡಿಯ.
ಸಂಗೊಳ್ಳಿ ರಾಯಣ್ಣನ ಕೊರಬಾರ ಕೊಡಿಯ, ಸಂಗೊಳ್ಳಿ ರಾಯಣ್ಣನ ಕೊರಬಾರ ಕೊಡಿಯ, ಕೊರಬಾರ ಕೊಡಿಯ ಬಿಡ್ತಾರೆ ಬೆಂಕಿಯ ಕಿಡಿಯ, ಕೊರಬಾರ ಕೊಡಿಯ ಬಿಡ್ತಾರೆ ಬೆಂಕಿಯ ಕಿಡಿಯ.
ಹೇ ಅಫ್ಜಲಪುರದಾಗ ಚಂದ ಕರ್ಸ್ಯಾರ ಗುರುವಿನ ನನ್ನಪ್ಪ ಹೊಂಟಾಗ ಭಕ್ತರ
ಗುರುವಿನ ಗುಡಿಯ ಇರ್ತಾರ ಮುತ್ತಿನ ಕೊಡಿಯ.
ಯಾತ್ನೂರು ಊರಾಗ ಚಂದ ಕರ್ಸ್ಯಾರ ಗುರುವಿನ ನನ್ನಪ್ಪ ಹೊಂಟಾಗ ಭಕ್ತರ
ಗುರುವಿನ ಗುಡಿಯ ಇರ್ತಾರ ಬೆಳ್ಳಿಯ ಕೊಡಿಯ.
ಅರಟಾಳ ಕಲ್ಮಿಸಿಕಾಯಿ
ಹೊಸ ಹೊಸ ನುಡಿಯ
ಕಲಬ್ಯಾತ ಮತ್ತದ ಕಲೆ ಹೊಸ ಹೊಸ ನುಡಿಯ,
ಅರಟಾಳ ಕಲ್ಮಿಸಿಕಾಯಿ ಹೊಸ ಹೊಸ ನುಡಿಯ, ಹೊಸ ಹೊಸ ನುಡಿಯ
ಹರಿಯ ದೈವ ಹೊರೆಯ
ಹೊಸ ಹೊಸ ನುಡಿಯ
ಹರಿಯ ದೈವ ಹೊರೆಯ.
ಸಂಗೊಳ್ಳಿ ರಾಯಣ್ಣನ ಕೊರಬಾರ ಕೊಡಿಯ, ಸಂಗೊಳ್ಳಿ ರಾಯಣ್ಣನ ಕೊರಬಾರ ಕೊಡಿಯ, ಕೊರಬಾರ ಕೊಡಿಯ ಬಿಡ್ತಾರೆ ಬೆಂಕಿಯ ಕಿಡಿಯ, ಕೊರಬಾರ ಕೊಡಿಯ ಬಿಡ್ತಾರೆ ಬೆಂಕಿಯ ಕಿಡಿಯ.
ಆ ಆ ಆ ಆ
ನೀ ಕುಂತಿದಿ ಕುರ್ಚ ಮ್ಯಾಲ, ನನ್ನ ಕಣ್ಣು ನಿನ ಮ್ಯಾಲ. ನೀ ಕುಂತಿದಿ ಕುರ್ಚ ಮ್ಯಾಲ, ನನ್ನ ಕಣ್ಣು ನಿನ ಮ್ಯಾಲ.
ಮನಸಾತ ನಿನ್ನ ಮ್ಯಾಲ.
ಮನಸಾತ ನಿನ ಮ್ಯಾಲ. ಕುಡಿಯಾಡೋಣ ಬಾ ಬೇಗ, ಗುಡಿ ಬಾಳೋಣ ಬಾ ಬೇಗ.